ಸಾರಾ ಮಹೇಶ್ ಹಾಲಿ ಶಾಸಕ ಡಿ ರವಿಶಂಕರ್ ಅವರ ಮೇಲೆ ಟೀಕೆ ಮತ್ತು ಆರೋಪ. ಪತ್ರಿಕಾಗೋಷ್ಠಿಯಲ್ಲಿ ಹಾಲಿ ಶಾಸಕ ಡಿ ರವಿಶಂಕರ್ ಮಾಜಿ ಶಾಸಕ ಸಾರಾ ಮಹೇಶ್ ಅವರಿಗೆ ತಿರುಗೇಟು. ಹಣಕ್ಕಾಗಿ ಭಿಕ್ಷೆ ಎತ್ತಿಲ್ಲ, ಮತಕ್ಕಾಗಿ ಭಿಕ್ಷೆ ಎತ್ತಿದ್ದೇನೆ: ಶಾಸಕ ಡಿ ರವಿಶಂಕರ್. ನೀವು ಗೆದ್ದಾಗ ಎರಡು ಬಾರಿ ಸೋತಿ ನಾನು ಎಲ್ಲ ರೀತಿಯ ಸಹಕಾರ ನೀಡಿದ್ದೇನೆ. ಈಗ ನಾವು ಗೆದ್ದಿದ್ದೇವೆ, ನಮಗೆ ಸಹಕಾರ ನೀಡಿ, ರಾಜಕೀಯ ದ್ವೇಷ ಏಕೆ ಎಂದು ಪ್ರಶ್ನಿಸಿದರು. ತಂದೆ ತಾಯಿಯೊಂದಿಗೆ ತೋಟದ ಮನೆಯಲ್ಲಿದ್ದೇನೆ. ಮುಖಂಡರು ಅಲ್ಲಿಗೆ ಬರದೆ ಬೇರೆ ಎಲ್ಲಿಗೆ ಹೋಗಬೇಕು ಹೇಳಿ. ನೀವು ಅಧಿಕಾರದಲ್ಲಿದ್ದಾಗ 400 ಕೋಟಿ ಜನರಿಗೆ ಖರ್ಚು ಮಾಡಿದ್ದೇನೆ ಎಂದು ಹೇಳಿರುವ ನೀವು 400 ಕೋಟಿ ಎಲ್ಲಿಂದ ಬಂತು ಎಂದು ಜನರಿಗೆ ತಿಳಿಸಿ, ಅಲ್ಲೇ ಗೊತ್ತಾಗುತ್ತದೆ ಭಿಕ್ಷೆ ಎತ್ತಿರುವವರು ಯಾರು ಎಂದು. ಸಮಗ್ರ ತಾಲೂಕು ಅಭಿವೃದ್ಧಿ ಮಾಡುತ್ತೇನೆ, ಇಲ್ಲ ಸಲ್ಲದ ಆರೋಪ ಮಾಡಬೇಡಿ ಎಂದು ಮಾಜಿ ಶಾಸಕರಿಗೆ ಹಾಲಿ ಶಾಸಕ ಡಿ ರವಿಶಂಕರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಮಾಜಿ ಶಾಸಕ ಸಾರಾ ಮಹೇಶ್ ಅವರ ಟೀಕೆಗೆ ಶಾಸಕ ಡಿ ರವಿಶಂಕರ್ ಪತ್ರಿಕಾಗೋಷ್ಠಿಯಲ್ಲಿ ಉತ್ತರ ನೀಡಿದರು. ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಡಿ ರವಿಶಂಕರ್ ಅವರಿಗೆ ಮಾಜಿ ಶಾಸಕ ಸಾರಾ ಮಹೇಶ್ ರವರು ಜೆಡಿಎಸ್ ಪಕ್ಷದ ಸಭೆಯಲ್ಲಿ ಟೀಕೆ ಮಾಡಿರುವುದಕ್ಕೆ ಶಾಸಕ ಡಿ ರವಿಶಂಕರ್ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಕರ್ತರನ್ನು ಕರೆದು ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಭಾನುವಾರ 2 ಗಂಟೆಯಲ್ಲಿ ಅವರಿಗೆ ತಿರುಗೇಟು ನೀಡಿದರು. ಹಣಕ್ಕಾಗಿ ಭಿಕ್ಷೆ ಬೇಡಲಿ ಎಂದು ಹೇಳಿರುವ ಸಾರಾ ಮಹೇಶ್ರವರು, ನಾನು ಎಲ್ಲೂ ಕೂಡ ಭಿಕ್ಷೆಯನ್ನು ಬೇಡಿಲ್ಲ. ನಾನು ಬೇಡಿರುವುದು ಮತ ಭಿಕ್ಷೆಯನ್ನು ಬೇಡಿದ್ದೇನೆ ಖಂಡಿತ ಸ್ವಾಮಿ. ಆದರೆ ಜನರು ನನಗೆ ಆಶೀರ್ವಾದ ಮಾಡಿ ನನಗೆ ಶಾಸಕನಾಗಲು ಒಂದು ಅವಕಾಶ ನೀಡಿದ್ದಾರೆ. ನೀವು ಅಧಿಕಾರ ಮಾಡಿದ್ದಾಗ ನಾನು ಎರಡು ಬಾರಿ ಸೋತಿದ್ದೆ. ಆದರೂ ಕೂಡ ನಿಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದೇನೆ. ಆದರೆ ನನ್ನ ಅಧಿಕಾರಾವಧಿಯಲ್ಲಿ ಏಕೆ ರಾಜಕೀಯ ದ್ವೇಷ ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿದರು. ನನ್ನ ಅಧಿಕಾರ ಅವಧಿಯಲ್ಲಿ ಸ್ವಂತ 400 ಕೋಟಿಯನ್ನು ಜನರಿಗಾಗಿ ಖರ್ಚು ಮಾಡಿದ್ದೇನೆ ಎಂದು ಹೇಳಿಕೊಂಡಿದ್ದೀರಲ್ಲ, ಆ 400 ಕೋಟಿ ಎಲ್ಲಿಂದ ಬಂತು ಎಂದು ಶಾಸಕ ಡಿ ರವಿಶಂಕರ್ ಪ್ರಶ್ನಿಸಿದರು. ಸಂದರ್ಭದಲ್ಲಿ ಎಸ್ಟಿ ಘಟಕದ ರಾಜ್ಯ ಉಪಾಧ್ಯಕ್ಷ ಶ್ರೀನಿವಾಸ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಎಸ್ ಮಹಾದೇವ್, ಉದಯಶಂಕರ್, ನಗರಾಧ್ಯಕ್ಷ ರಮೇಶ್ ಪ್ರಭಾಕರ್, ವಕ್ತಾರ ಸೈಯದ್ ಜಾಬೀರ್, ಪುರಸಭಾ ಸದಸ್ಯರಾದ ಕೋಳಿ ಪ್ರಕಾಶ್, ಜಾವೀದ್ ಪಾಷಾ, ನಟರಾಜ್, ಶಿವುನಾಯಕ್, ಶಂಕರ್ ಸ್ವಾಮಿ, ಮಿಕ್ಸರ್ ಶಂಕರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಮಹೇಶ್, ಮುಖಂಡರಾದ ನರಸಿಂಹರಾಜ್, ನಾಗೇಂದ್ರ, ಆಡ್ಯ ಮಹಾದೇವಸ್ವಾಮಿ, ಮಂಜಪ್ಪ, ಗೀತಾ ಮಹೇಶ್, ವಿನಯ್, ಎಸ್ಟಿ ಘಟಕದ ಅಧ್ಯಕ್ಷ ತಿಪ್ಪೂರ್ ಮಹಾದೇವ್, ಎಸ್ಸಿ ಘಟಕದ ಅಧ್ಯಕ್ಷ ನಂದೀಶ್ ಕಂಟಿಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.
ಒಂದು ವಿಚಾರದಲ್ಲಿ ಯಾರ ಮನೆ ಬಾಗಿಲಿಗೂ ಹೋಗಿ ಭಿಕ್ಷೆಯನ್ನು ಬೇಡಿಲ್ಲ. ಭಿಕ್ಷೆಯನ್ನು ಬೇಡಿರ್ತಕ್ಕಂಥದ್ದು ಆಶೀರ್ವಾದವನ್ನು ಮಾತ್ರ. ನಮ್ಮ ಮತದಾರ ಬಂಧುಗಳಿಗೆ ಅವರಿಗೆ ಕಾಲಿಗೆ ಬಿದ್ದು ನಾವು ಆಶೀರ್ವಾದವನ್ನು ಬೇಡಿದ್ವಿ. ನಿಮ್ಮ ತರ ಕಾಲಿಗೆ ಬೀಳಿಸಿಕೊಳ್ಳುವಂತ ಸಂಸ್ಕೃತಿ ನಮ್ದಲ್ಲ. ನಾವು ಯಾವತ್ತೂ ಕೂಡ ಜನರ ಹತ್ರ ಆಶೀರ್ವಾದನ ಅವರ ಕಾಲಿಗೆ ಬಿದ್ದು ನಾವು ಕೇಳುವಂತ ಸಂಸ್ಕೃತಿಯಲ್ಲಿ ಬೆಳೆದಿರ್ತಕ್ಕಂಥ ವ್ಯಕ್ತಿಯಾಗಿರ್ತಕ್ಕಂಥ ನಾನು. ನಮ್ಮ ಕ್ಷೇತ್ರದಲ್ಲಿ 400 ಕೋಟಿಯಷ್ಟು ವೈಯಕ್ತಿಕವಾದಂತಹ ಹಣವನ್ನು ಖರ್ಚು ಮಾಡಿದೆ ಅಂತಕ್ಕಂಥದ್ದ ಹೇಳಿದ್ರಿ. 400 ಕೋಟಿಯ ಒಂದು ಆದಾಯ ಎಲ್ಲಿಂದ ಬಂತು ಅಂತಕ್ಕಂಥದ್ದನ್ನ ಸಾರ್ವಜನಿಕರಿಗೆ ತಿಳಿಸಿ ಸ್ವಾಮಿ, ನನಗೆ ತಿಳಿಸೋ ಅವಶ್ಯಕತೆ ಇಲ್ಲ.